ಸಿಗಲ್ಲ, ಅಷ್ಟರ ಮಟ್ಟಿಗೆ ಜನ ಇಲ್ಲಿ ಸೇರ್ಕೊಳ್ತಾರೆ. ಇಲ್ಲಿ ಕೇವಲ ಯೂತ್ಸ್ ಅಂತಲ್ಲ, ಫ್ಯಾಮಿಲಿಗಳು ಕೂಡ ಇಲ್ಲಿ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಇದ್ರ ನಡುವೆ ಒಂದು ಆಕರ್ಷಕವಾಗಿ ಡಾಲ್ ನಮಗೆ ಕಾಣ ಸಿಗುತ್ತೆ. ಎಲ್ಲರೂ ಕೂಡ ಇದ್ರ ಜೊತೆಗೆ ಸೆಲ್ಫಿಯನ್ನು ಕ್ಲಿಕ್ಕಿಸ್ಕೊಳ್ತಾರೆ. ಆದರೆ ಇಲ್ಲೊಂದು ಮೆಸೇಜ್ ಕೂಡ ಇದೆ. ಏನಿದು ಮೆಸೇಜ್ ಆ್ಯಕ್ಚುಲಿ?
ಬ್ರೋ, ಇದು ಆಕ್ಟಿವಿಟೀಸ್ ಅಂತೇಳಿ ಅನಾಥ ಮಕ್ಕಳಿಗೋಸ್ಕರ.
ಏನು ಮೆಸೇಜ್ ಕೊಡ್ತಾ ಇದ್ದೀರಾ ಈ ಡಾಲ್ ಹಾಕೊಂಡು?
ಬ್ರೋ, ಅನಾಥ ಮಕ್ಕಳಿಗೋಸ್ಕರ. ಅನಾಥ ಮಕ್ಕಳು ಎಷ್ಟೋ ಜನ ಇದ್ದಾರೆ, ಅವ್ರಿಗೆ ಊಟ ಇಲ್ಲ, ಏನಿಲ್ಲ.
ಹಾಂ,
ಅವ್ರಿಗೋಸ್ಕರ ಊಟಕ್ಕೋಸ್ಕರ ಒಂದು ದಿನ ನಮ್ಮ ಕೈಯಿಂದ ಏನಾಗುತ್ತೋ ಅದು ಸಹಾಯ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಿದ್ದೀವಿ ಬ್ರೋ.
ಎಸ್ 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 ಬಾಸ್, ಏನಿದು ಮೆಸೇಜ್?
ಸರ್, ಇದು ಪರ್ಪಸ್ ಬಂದು ಇದೊಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ ಸರ್. ಒಂದು ಟೀಮ್ ಆಗಿ ಒಂದು ನಾವೊಂದು ಆ್ಯಕ್ಟಿವ್ ಸೋಷಿಯಲ್ ಆಗಿ ನಾವೇ ಸ್ವಪ್ರಯತ್ನದಿಂದ ಮಾಡ್ತಾ ಇರೋದು. ಇದೇನು ಪರ್ಪಸ್ ಅಂದರೆ, ಅನಾಥ ಮಕ್ಕಳಿದಾರಲ್ಲ ಸರ್, ಆ ಅನಾಥ ಆಶ್ರಮದಲ್ಲಿ ಮಕ್ಕಳುಗಳಿದ್ದಾರೆ. ಆ ಮಡಿಲು ಆಶ್ರಮ ಅಂತ ಗೊಲ್ರಟ್ಟಿಲಿದೆ. ಆ ಆಶ್ರಮಕ್ಕೆ ನಮ್ಮ ಕೈಲಾದಷ್ಟು ಈ ಇಯರ್ ಎಂಡಲ್ಲಿ ಎಲ್ಲರೂ ಮೋಜಿ ಮಸ್ತಿ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಸೊ ನಾವು ಒಂದು 10 ಜನಕ್ಕೆ ಖುಷಿ ಕೊಟ್ಟು ಆ ಖುಷಿಲಿ ನಾವು ಅಮೌಂಟ್ ಕಲೆಕ್ಟ್ ಮಾಡ್ತಿದ್ವಿ. ಅದ್ರಲ್ಲಿ ಬರೋ ಅವ್ರ ಪ್ರೀತಿಯಿಂದ ಎಷ್ಟಾದರೂ ಕೊಡ್ಬೋದು. ಆ ಕೊಟ್ಟಿದ್ದ ದುಡ್ಡನ್ನ ಇದು ಸೇಕರಣೆ ಮಾಡ್ಕೊಂಡು ಅದರಲ್ಲಿ ಏನು ಬರುತ್ತೆ, ಒಂದು ಪೆನ್ನು, ತಟ್ಟೆ, ಲೋಟ, ಊಟ, ಎಷ್ಟು ಒಂದು ದಿನ ಊಟಕ್ಕೆ ಏನಾಗುತ್ತೋ ಅದನ್ನು ಎಲ್ಪ್ ಮಾಡಲಿಕ್ಕೋಸ್ಕರ ಈ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಿರೋದು ಬ್ರೋ ನಾವು.
ಜನ ಗೊಂಬೆ ನೋಡ್ತಾ ಇದ್ದಾರೆ, ಬಟ್ ಆದ್ರೆ
ಹೌದು ಸರ್, ಆ ಖುಷಿಯಿಂದಾನೇ ಜನಗಳು ಕಾಸು ಹಾಕೋದು ಅನ್ನೋ ಪರ್ಪಸ್ಸಲ್ಲಿ ನಾವು ಮಾಡ್ತಿರೋದು ಬ್ರೋ.
ಓಕೆ, ಜನ ಅಬ್ಸರ್ವ್ ಮಾಡ್ತಾ ಇದ್ದಾರಾ?
ಅಬ್ಸರ್ವ್ ಮಾಡ್ತಿದ್ದಾರೆ, ಏನು ಅಂತ ರೆಕಗ್ನೈಸ್ ಮಾಡ್ತಿದ್ದಾರೆ, ಏನಕ್ಕೆ ಮಾಡ್ತಿದ್ದೀವಿ ಅಂತ ರೆಕಗ್ನೈಸ್ ಮಾಡ್ತಿದ್ದಾರೆ. ಆ ಪರ್ಪಸ್ಸಲ್ಲಿ ನಮಗೆ ದುಡ್ಡು ಹಾಕ್ತಿದ್ದಾರೆ. ಆ ದುಡ್ಡನ್ನ ನಾವು ಅನಾಥಾಶ್ರಮಕ್ಕೆ ಎಷ್ಟು ಏನು ನಮ್ಮ ಅವ್ರಿಗೆ ಕ್ಯಾಶ್ ಕೊಡಲ್ಲ, ಕ್ಯಾಶ್ ಥ್ರೂ ಕೊಡಲ್ಲ. ಆ ದುಡ್ಡಲ್ಲಿ ಏನು ಬರುತ್ತೆ, ಒಂದು ಲೋಟನೋ ತಟ್ಟೆನೋ ಊಟನೋ ಏನು ದಿನಕ್ಕೆ ಆಗುತ್ತೆ ಅದನ್ನು ನಾವು ಕೊಡಿಸ್ಲಿಕ್ಕೆ ಈ ಒಂದು ಟೀಮು ಆಗಿ ವರ್ಕ್ ಮಾಡ್ತಾ ಇದೀವಿ ಬ್ರೋ.
ನಿಮ್ಮ ಹೆಸರು?
ಬ್ರೋ, ನಾವು ಹೆಸರು ಬೇಡ ಬ್ರೋ, ಇದು ಒಂದು ಟೀಮ್, ಒಂದು 20 ಜನ ಸೇರ್ಕೊಂಡು ಒಂದು ಟೀಮ್ ಮಾಡಿಕೊಂಡು ನಮ್ಮ ಕೈಯಿಂದ ಎಷ್ಟೆಷ್ಟಾಗುತ್ತೆ ಅದು ಡೊನೇಟ್ ಮಾಡ್ಕೊಂಡು ಇದೆಲ್ಲ ತಂದು ಆ್ಯಕ್ಟಿವಿಟೀಸ್ನ ಈ ಇಯರ್ ಎಂಡಲ್ಲೇ ಸ್ಟಾರ್ಟಪ್ ಮಾಡ್ತಿದ್ದೀವಿ ಬ್ರೋ.
ಹಾಂ,
ಸೊ ಆ ಪರ್ಪಸ್ಸಲ್ಲಿ ಈ ಥರ ಮಾಡ್ತಿದ್ದೀವಿ bro.
thank you bro, all the best. ಒಳ್ಳೇದಾಗ್ಲಿ, ನಮ್ಮ ಕಡೆಯಿಂದ ಒಂದು ಚಿಕ್ಕ ಸಹಾಯ ಇರಲಿ.
Thank you so ಧನ್ಯವಾದ ಬ್ರೋ.
ಒಳ್ಳೇದಾಗ್ಲಿ ಎಲ್ರಿಗೂ ಕೂಡ.
Thank you so much bro.
Bye bye. Madam, ಹೇಗೆ ಅನಿಸ್ತಾ ಇದೆ ಚರ್ಚ್ ಸ್ಟ್ರೀಟ್? ಇಷ್ಟೊಂದು ಜನ ಇದ್ದಾರೆ, ಲೈಟಿಂಗ್ಸ್ ಎಲ್ಲ ಇದೆ.
Yeah, it's very super. We are coming here to see the lightings only.
Okay
She is coming from Tamil Nadu. We are from Tamil Nadu.
Okay Okay,
We will enjoy the street. When New Year comes, we will come here to enjoy this.
enjoy ಮಾಡ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
Yes uncle.
Happy, yeah?
Yes uncle, I am happy.
Okay, wish ಮಾಡು, wish.
Wish you happy New Year!
Happy New Year.
Boss, ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2023ರಲ್ಲಿ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸಿದರೆ 2023ರಿಂದ ಎಲ್ಲರೂ ಬಾಳಲ್ಲಿ ಒಂದು ಬೆಳಕು ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ರಿಗೂ ಒಂದು ಸೆಕೆಂಡ್, ಎಲ್ರಿಗೂ ಹೊಸ ವರ್ಷ ಹಾರ್ದಿಕ ಶುಭಾಶಯಗಳು. Thank you ಅಣ್ಣ.
Wish you happy new year.
Wish you happy New Year.